ಖ್ಯಾತ ಸಂಗೀತಗಾರ ಮತ್ತು ಬಹುವಾದ್ಯ ವಾದಕ ರೂಬನ್ ಜೇಸನ್ ಮಚಾದೋ ಅವರು ಕೊಳಲು ನುಡಿಸುತ್ತಾ ಅತಿ ದೂರ ಬ್ಯಾಕ್ಸ್ಟ್ರೋಕ್ನಲ್ಲಿ easy Golden Book of World Record ಸಾಧನೆ ಮಾಡಿದ್ದಾರೆ. ಮಂಗಳೂರಿನ ಬಹುಮುಖ ಪ್ರತಿಭೆ ಸಂಗೀತಗಾರ ರುಬೆನ್ ಜೇಸನ್ ಮಚದೋ ಸಂತ ಅಲೋಯ್ಸಿಯಸ್ ಕಾಲೇಜು ಸ್ವಿಮ್ಮಿಂಗ್ ಪೂಲ್ನಲ್ಲಿ ಬುಧವಾರ ಬೆಳಗ್ಗೆ 10 ಗಂಟೆಗೆ ಕೊಳಲು ನುಡಿಸುತ್ತಾ ಬೆನ್ನು ಹಿಂದೆ ಹಾಕಿ 700 ಮೀಟರ್ಗೂ ಹೆಚ್ಚು ದೂರ ಈಜಿ ವಿಶ್ವದ ಮೊದಲ ದಾಖಲೆಯನ್ನು ಸೃಷ್ಟಿಸಿದ್ದಾರೆ. Golden Book of World Records ಸಂಸ್ಥೆಯು ಈ ಸಾಧನೆಯನ್ನು ಗುರುತಿಸಿ ಅಧಿಕೃತ ಪ್ರಮಾಣಪತ್ರವನ್ನು ನೀಡಿದ್ದು, ವಿಡಿಯೋ ಪರಿಶೀಲನೆಯ ನಂತರ ನಿಖರ ದೂರವನ್ನು ಘೋಷಿಸುವುದಾಗಿ ತಿಳಿಸಿದೆ. ಈ ವಿಭಾಗದಲ್ಲಿ ಇದು ಮೊದಲ ಸಾಧನೆಯಾಗಿದ್ದು, ಈ ಮೊದಲು ಯಾರೂ ಕೂಡ ಈ ರೀತಿಯ ಪ್ರಯತ್ನ ಮಾಡಿಲ್ಲ. ಪೂಲ್ನ ಕಾರ್ನರ್ ಸುತ್ತಲೂ ಈಜಿದರೆ 150 ಮೀಟರ್ ಎಂದು ಗಣನೆ ಮಾಡಲಾಗುತ್ತದೆ. ರುಬೆನ್ ಅವರು 5 ಸುತ್ತು ಮತ್ತು 75 ಮೀಟರ್ಗಳನ್ನು ಪೂರ್ಣಗೊಳಿಸಿದ್ದು, ನಿಖರ ಗಣನೆಯ ಪ್ರಕಾರ 700 ಮೀಟರ್ಗೂ ಹೆಚ್ಚು ದೂರ ಈಜಿದ್ದಾರೆ ಎಂದು ಸಂಸ್ಥೆಯ ಅಧಿಕಾರಿಗಳು ತಿಳಿಸಿದ್ದಾರೆ. ದಾಖಲೆ ಅಧಿಕಾರಿಗಳ ಪ್ರಕಾರ ಇಂತಹ ಯಾವುದೇ ಸಾಧನೆ ಯಾವ ವಿಶ್ವ ದಾಖಲೆ ಸಂಗ್ರಹದಲ್ಲೂ ದಾಖಲಿಸಲಾಗಿಲ್ಲ. ಇದು ಜಾಗತಿಕವಾಗಿ ಪ್ರಥಮವಾಗಿದೆ.
ಸ್ವಿಮ್ಮಿಂಗನ್ನು ಪ್ರಯತ್ನ ಮಾಡಿದ್ದು ಇವತ್ತು. ನಾನು thanks ಹೇಳ್ತೇನೆ ನಮ್ಮ ಅಲೋಷಿಯಸ್ ಕಾಲೇಜಿಗೆ ಮತ್ತು ನಮ್ಮ ಪ್ರಿನ್ಸಿಪಲ್ ಶ್ರೀ ಪ್ರವೀಣ್ ರಾವ್, ಪ್ರವೀಣ್ ಮಾರ್ಟಿಸಿಗೆ ಮತ್ತು ಈ ಏಷ್ಯಾ ಬುಕ್ದು ಇನ್ಚಾರ್ಜಿಗೆ ಡಾಕ್ಟರ್ ಮನೀಶಿಗೆ ನಾನು thanks ಹೇಳ್ತೇನೆ. ಸೊ ಈ ಸ್ವಿಮ್ಮಿಂಗಿಗೆ ನಾನು ತುಂಬ ಪ್ರಿಪರೇಷನ್ ಮಾಡಿದ್ದೇನೆ. ನಾನು ಬೆಳಿಗ್ಗೆ ಇಲ್ಲಿ ಬಂದ ನಂತರ ತುಂಬ ಪ್ರಾಕ್ಟೀಸ್ ಮಾಡ್ತಿದ್ದೆ. ಇನಿಷಿಯಲಿ ಇದು 150 ಮೀಟರ್ಸ್ ಅಂತ ಜಸ್ಟ್ ಇತ್ತು. ಸೊ ಆದ ನಂತರ ನಾನು 300 ಟ್ರೈ ಮಾಡಿದೆ. ಮತ್ತು ಇವತ್ತು ಆ್ಯಕ್ಚುಲಿ ನನಗೆ ನಾನು ಎಷ್ಟು ಹೋಗಿದೆ ನನಗೇನೆ ಲೆಕ್ಕ ಇಲ್ಲ. ಸೊ ನಾನು ನಾಲ್ಕು ರೌಂಡ್ ಅಂತ ಅನ್ಕೊಂಡಿದ್ದು, ಒಂದು 150 into 4 600 ಆಯ್ತು ಅಂತ ಅನ್ಕೊಂಡಿದ್ದೆ. ನಂಗೇನೆ ಗೊತ್ತಾಗಲಿಲ್ಲ. ಮೇಲೆ ಬಂದು ನೋಡುವಾಗ ಅದು ಅವರೆಷ್ಟು ಹೇಳಿದರು, 700 ಅರೌಂಡ್ 800 ಅಂತ ಹೇಳಿದರು. ಸೊ ಇನಿಷಿಯಲಿ ಐಡಿಯಾ ನನಗೆ ನನ್ನ ತಂದೆಯವರು ಕೊಟ್ಟಿದ್ದು. ಸೊ ಅವ್ರು ಜಸ್ಟ್ ಈಗ ಐಡಿಯಾ ಹೇಳಿದರು, ಮತ್ತೆ ನಾನು ಅದರಲ್ಲಿ ನಾನು ಕೆಲಸ ಮಾಡಲಿಕ್ಕೆ ಶುರು ಮಾಡಿದೆ. ಸೊ ಈ ಇವೆಂಟಿಗೆ ಆ್ಯಕ್ಚುಲಿ ಪ್ರಿಪರೇಷನ್ಸ್ ತುಂಬ ಉಂಟು. ಅಂದರೆ you should be a good flautist and also good swimmer. So swimming ನಾನು ಒಂದು ಆಲ್ಮೋಸ್ಟ್ 3 ಇಯರ್ಸಿಂದ ಬರ್ತಿದ್ದೇನೆ ರೆಗ್ಯುಲರ್ ಆಗಿ. ಮತ್ತು ಫ್ಲೂಟ್ ಸಹ ನಾನು I have been learning from past 10-15 odd years. So ಹಾಗೆ ಎರಡನ್ನ ಒಟ್ಟಿಗೆ ಹೋಗಲಿಕ್ಕೆ ಸ್ವಲ್ಪ ನನಗೆ ಸುಲಭ ಆಯ್ತು ಅಂತ ಹೇಳ್ಬೋದು. ಸೊ ಹಾಗೆ ಇದು ಯುನೀಕ್ ರೆಕಾರ್ಡ್, ಇದು ಹೊಸದು ರೆಕಾರ್ಡ್. ಸೊ ಇದಕ್ಕೆ ತುಂಬ ನನಗೆ ಏನು ಡೆಡ್ ಲೈನ್ ಅಂತ ಇರಲಿಲ್ಲ. So I was free to swim as much as I want. So ಇದಕ್ಕಾಗಿ ನಾನು ನೀವೆಲ್ಲ ಸಪೋರ್ಟ್ ಕೊಟ್ಟಿದ್ದೀರಿ, thank you.
Sir, ಇದು ನೀವು
ನಿಮ್ಮ ಬಗ್ಗೆ ಸ್ವಲ್ಪ ಹೇಳಿ, ನೀವು ಏನ್
ಹಾಂ,
ಎಷ್ಟು ಸಮಯದಿಂದ ಇದಕ್ಕೂ ಅಂದ್ರೆ ಫ್ಲೂಟ್ ಮತ್ತೆ ಸ್ವಿಮ್ಮಿಂಗ್ ಒಟ್ಟಿಗೆ ಎಷ್ಟು ಸಮಯದಿಂದ ಪ್ರಾಕ್ಟೀಸ್ ಮಾಡ್ತೀರಿ?
ಮಾಡ್ತೀರಿ?
ಜಸ್ಟ್ ಒನ್ ಮಂತಿಂದ, ಜಸ್ಟ್ One ಮಂತಿಂದ ನಾವು ಪ್ರಾಕ್ಟೀಸ್ ಮಾಡಿದ್ದು.
One month.
ನಾನು ಡೈಲಿ ಒಂದು 9 o'clock ಬ್ಯಾಚಿಗೆ ಇಲ್ಲಿ ಬರ್ತಿದ್ದೆ. 9 to 10ಗೆ ಸ್ವಿಮ್ಮಿಂಗ್ ಮಾಡಿ ನಾನು ಹೋಗ್ತಿದ್ದೆ. ಸೊ ಒಂದು ಎರಡು ರೌಂಡ್ ಪ್ರಾಕ್ಟೀಸ್ ಮಾಡ್ತಿದ್ದೆ. ನಾನು ಆ್ಯಕ್ಚುಲಿ ಇವತ್ತೇ ನಾನು ಹೈಯೆಸ್ಟ್ 700 ಇಷ್ಟು ಮಾಡಿದ್ದು. ನನ್ನ ನಾರ್ಮಲ್ ಪ್ರಾಕ್ಟೀಸ್ ಒಂದು ಎರಡು ರೌಂಡ್ 300 ಮಾತ್ರ ಮಾಡಿದ್ದೆ. ಇವತ್ತೇ ನಾನು ಜಾಸ್ತಿ ಮಾಡಿದ್ದು. ಸೊ
ನಿಮ್ಮ ಬಗ್ಗೆ ಸ್ವಲ್ಪ ಹೇಳಿ, ನಿಮ್ಮ ಬಗ್ಗೆ ಸ್ವಲ್ಪ ಹೇಳಿ.
ಇದು ಫ್ಲೂಟಲ್ಲಿ ನೀವು ನುಡಿಸಿದ್ದು ಏನು? ಅದು ಏನ್ ನುಡಿಸಿದ್ದು ನೀವು? ಮ್ಯೂಸಿಕ್, ಯಾವ ಮ್ಯೂಸಿಕ್ ನುಡಿಸಿದ್ದು?
ಮ್ಯೂಸಿಕ್ ನುಡಿಸಿದ್ದು ಅದು ನಮ್ಮ ಕ್ರಿಶ್ಚಿಯನ್ ಹಿಮ್ಸ್ ನಮ್ಮದು. ಸೊ ಕ್ಯಾಥಲಿಕ್ ಇನ್ಸ್ಟಿಟ್ಯೂಷನ್. ಸೊ ನಾವು ಸ್ವಲ್ಪ ಹಿಮ್ಸನ್ನು ನುಡಿಸಿದ್ದು. ನಮಗೆ ಯಾವಾಗ ಸಹ ಫಿಲ್ಮ್ ನುಡಿಸ್ತಾ ಇರ್ತೇನೆ ಬೇರೆ ಫಂಕ್ಷನಿಗೆಲ್ಲ. ಸೊ ಇಲ್ಲಿ ನಾನು ಸ್ವಲ್ಪ ನಮ್ಮ ಸ್ಪಿರಿಚುವಲ್ ಮ್ಯೂಸಿಕನ್ನು ಪ್ಲೇ ಮಾಡಿದ್ದು.
ಮಧ್ಯೆ ಸ್ವಲ್ಪ ಹಿಂದೂಸ್ತಾನಿ ಮ್ಯೂಸಿಕ್ ಸ್ವಿಚ್ ಮಾಡಿದ್ರಿ ಅಲ್ವಾ?
ನಿಮ್ಮ ಬಗ್ಗೆ ಸ್ವಲ್ಪ
ಏನದು?
ಲಾಸ್ಟಿಗೆ ನಾನು ಹಿಂದೂಸ್ತಾನಿ ಮ್ಯೂಸಿಕ್ಕಿಗೆ ಸ್ವಿಚ್ ಮಾಡಿದೆ. ಅಂತಂದ್ರೆ ಪದ್ಯ ಖಾಲಿ ಆಯ್ತು, ಮತ್ತೆ ಏನಾದರೂ ನುಡಿಸ್ಬೇಕಲ್ಲ.
ಅದು ಕೊಳಲಿಗೆ ನೀರು ಹೋಗಿ ಸ್ವಲ್ಪ ಪ್ರಾಬ್ಲಮ್ ಆಯ್ತಾ?
ಆಕ್ಚುಲಿ ಇವತ್ತು ಪ್ರಾಬ್ಲಮ್ ಆಗಲಿಲ್ಲ. ನೀರು ತಾಗಿದ್ರೆ ಮತ್ತೆ ಪ್ರಾಬ್ಲಮ್ ಆಗ್ತದೆ ಆಕ್ಚುಲಿ. ಅಂದ್ರೆ ಅದು ನೋಟು ಪುನಃ ಇದಾಗ್ತದೆ, ಅದು ಫ್ಲೂಟನ್ನು ಪುನಃ ಬ್ಯಾಲೆನ್ಸ್ ಮಾಡಬೇಕು.
ಸರ್, ಈಗ ನೀವು ಏನ್ ಮಾಡ್ತಿರೋದು?
ಸರ್, ನಿಮ್ಮ ಬಗ್ಗೆ ಸ್ವಲ್ಪ ಹೇಳಿ.
ಓಕೆ, ನನ್ನ ಬಗ್ಗೆ. ಓಕೆ, ನಾನು ಆಕ್ಚುಲಿ ಪ್ರೆಸೆಂಟ್ಲಿ ನಾನೊಬ್ಬ ಮ್ಯೂಸಿಕ್ ಟೀಚರ್. ನಾನು ಫ್ರೀಲ್ಯಾನ್ಸ್ ಟೀಚಿಂಗ್ ಮಾಡ್ತೇನೆ ಚೈತನ್ಯ ಸ್ಕೂಲು ಮತ್ತು ನಮ್ಮದು ಶಾರದಾ ವಿದ್ಯಾಲಯ ಮತ್ತು ಅಲೋಷಿಯಸ್ ಗೊಂಜಾಗಲ್ಲಿ ನಾನು ಪಾರ್ಟ್ ಟೈಮ್ ಟೀಚ್ ಮಾಡ್ತೇನೆ. ಇದರ ಮುಂಚೆ ನಾನು ಅಲೋಷಿಯಸ್ ಅಲ್ಲಿ ಲೆಕ್ಚರರ್ ಆಗಿದ್ದೆ ಜರ್ನಲಿಸಮ್. ಅರೌಂಡ್ 2 ಇಯರ್ಸಿಗೆ ನಾನು ಇಲ್ಲಿ ಟೀಚ್ ಮಾಡಿದ್ದೇನೆ. ಸೊ ಈಗ ನಾನು so from past 3 years ನಾನು ಪಾರ್ಟ್ ಟೈಮ್ಗೆ ಶಿಫ್ಟ್ ಆದೆ. So I am fully into music. ನಾನು ಇವೆಂಟ್ಸ್ ಮಾಡ್ತೇನೆ. ನನ್ನದೇ ಒಂದು ಬ್ಯಾಂಡ್ ಉಂಟು, ವಿಂಡ್ಸ್ ಆ್ಯಂಡ್ ಕೀಸ್ ಅಂತೆ. ಸೊ ನಾನು ಇವೆಂಟ್ಸಿಗೆಲ್ಲ ಹೋಗ್ತೇನೆ, ಬೇರೆ ರೆಕಾರ್ಡಿಂಗ್ ಎಲ್ಲ ಮಾಡ್ತೇನೆ. ನನ್ನ ಮನೆಯಲ್ಲಿ ಸ್ಟುಡಿಯೋ ಉಂಟು, ಕ್ಲಾಸಸ್ಗಳೆಲ್ಲ ಮಾಡ್ತೇನೆ. ಸೊ
ಅದು ಸ್ಯಾಂಡಲ್ವುಡ್
ನಾನು ಮೂವೀಸ್ ಈಗ ಒಂದು I think 1 or 2 years back ಒಂದು ಲವ್ ಮಾಕ್ಟೈಲ್ 2 ಅಂತ ಒಂದು ಮೂವಿ ಬಂತು, ಅದಕ್ಕೆ ಪ್ಲೇ ಮಾಡಿದ್ದೇನೆ. It was music directed by Nakul Abhyankar. ಮತ್ತು ನಮ್ಮದು ಸೋನು ನಿಗಮ್ ಸರ್ ಮತ್ತು ನಮ್ಮದು ಶ್ರೇಯಾ ಘೋಷಲ್ ಮ್ಯಾಮ್ ಸಿಂಗ್ ಮಾಡಿದ್ದು ಸಾಂಗ್ಗೆ ಸಹ ನಾನು ಪ್ಲೇ ಮಾಡಿದ್ದೇನೆ, ರೆಕಾರ್ಡಿಂಗ್ ಪ್ಲೇ ಮಾಡಿದ್ದೇನೆ.
ಫ್ಲೂಟ್
ಹೌದು.
ಕೊಳಲು.
ಹೌದು, ಕೊಳಲು ವಾದನ, ಹೌದು. ಮತ್ತೆ
ನೀವು ಯಾರ ಹತ್ರ ಕಲ್ತ್ರಿ?
ನಾನು ಫ್ಲೂಟ್ ಕಲ್ತಿದ್ದು ಇನಿಷಿಯಲಿ ನಮ್ಮ ಮಂಗಳೂರಲ್ಲಿ. ನಮ್ಮದು ಮನೀಶ್ ದಾಸ್ ಅಂತ ಒಬ್ರು ಸರ್ ಇದ್ದಾರೆ ಇಲ್ಲಿ ಮಂಗಳೂರಲ್ಲಿ. ನಾನು ಇಲ್ಲಿ ಬೇಸಿಕ್ಸ್ ಕಲ್ತಿದ್ದು. ಮತ್ತೆ ರಾಮಚಂದ್ರ ಭಟ್ ಸರ್ ಅಂತ ಒಬ್ರು ಇದ್ದಾರೆ. ಅದಾದ ನಂತರ ನಾನು ಪಂಡಿತ್ ರವಿಕಿರಣ್ ಮಣಿಪಾಲ್ ಅವರೊಟ್ಟಿಗೆ ನಾನು ಸ್ವಲ್ಪ ವೋಕಲ್ಸ್, ಹಿಂದೂಸ್ತಾನಿ ವೋಕಲ್ಸ್ ಅನ್ನ ಒಂದು 2 ವರ್ಷ ಕಲಿತೆ. ಅದಾದ ನಂತರ ನಾನು ಈಗ currently I am learning from Ustad Rafiq sir also classical. ಮತ್ತೆ ನಾನು ನಮ್ಮ ಪಂಡಿತ್ ಹರಿಪ್ರಸಾದ್ ಚೌರಸಿಯಾ ಅವರ ರೆಕಾರ್ಡಿಂಗ್ಸ್ ಅನ್ನ ತುಂಬಾ ಕೇಳಿ ನಾನು ಪ್ರಾಕ್ಟೀಸ್ ಮಾಡ್ತೇನೆ.
ಈ ವರ್ಲ್ಡ್ ರೆಕಾರ್ಡ್ ಮಾಡ್ಬೇಕಂತ ಮೊದಲೇ ಆಸೆ ಇತ್ತ? ಹೀಗೆ ಪ್ಲಾನಿಂಗ್ ಏನಾದ್ರು ಇತ್ತಾ?
ನಂಗೆ ಏನು ಆಕ್ಚುಲಿ ಆಸೆ ಇರಲಿಲ್ಲ. ಇದು ಈಗ ರೀಸೆಂಟ್ಲಿ ಇದು ಡೆವಲಪ್ ಆಗಿದ್ದು. ಸೊ ಒಮ್ಮೆ ಐಡಿಯಾ ಬಂದ ನಂತರ ನಾವು ರಿಸರ್ಚ್ ಮಾಡಿದ್ದೇವೆ, ಈ ಕ್ಯಾಟಗರಿಯಲ್ಲಿ ಯಾರು ಅದು ಮಾಡಿ ಇರಲಿಲ್ಲ. ಸೊ ಅವಾಗ ಮತ್ತೆ ಇಂಟ್ರೆಸ್ಟ್ ಜಾಸ್ತಿ ಇದಾಯಿತು. ಸೊ ಅದ ನಂತರ ನಾವು ವರ್ಕ್ ಮಾಡ್ಲಿಕ್ಕೆ ಶುರು ಮಾಡಿದ್ವಿ. ಒಂದು ತಿಂಗಳು ಆಲ್ಮೋಸ್ಟ್ 1.5, 2 months preparation ಆಯ್ತು ಇದಕ್ಕೆ.
ನಿಮ್ಮ ಹಸ್ಬೆಂಡ್, ಕನ್ನಡ ನಿಮ್ಮ ಹಸ್ಬೆಂಡ್ ಸಾಧನೆ ಮಾಡಿದ್ದಾರೆ, ನಿಮ್ಗೆ ಹೇಗೆ ಅನಿಸ್ತದೆ?
ತುಳು ಬರ್ತದೆ, ಪರವಾಗಿಲ್ಲ, ಮಾತಾಡಿ.
ತುಂಬಾ ಖುಷಿ ಆಗ್ತಾ ಇದೆ. ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಾ ಇದೆ. ಅವ್ರು ಆಕ್ಚುಲಿ 150 ಅಥವಾ ಅದಕ್ಕಿಂತ ಜಾಸ್ತಿ ಅಂದ್ರೆ 300 ಮೀಟರ್ಸ್ ಮಾಡುದಂತ ಇತ್ತು. ಆದ್ರೆ ಇವತ್ತು ಏನಾಯ್ತು ಗೊತ್ತಿಲ್ಲ, ಎಲ್ಲಿಂದ ಎನರ್ಜಿ ಬಂತು ಗೊತ್ತಿಲ್ಲ, ಅದಕ್ಕಿಂತ ಜಾಸ್ತಿ ಮಾಡಿದ್ರು ಅವರು. ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಿದೆ, ಎಲ್ಲರಿಗೆ ತುಂಬಾ ಖುಷಿ ಆಗ್ತಿದೆ.
ಹೇಗೆ ಸಪೋರ್ಟ್ ಮಾಡ್ತಾ ಇದ್ರು ನೀವು?
ಅವರು ಸ್ವಿಮ್ಮಿಂಗಿಗೆ ಬರ್ತಾ ಇದ್ರು, ಡೈಲಿ ಬರ್ತಾರೆ. ಸೊ ನನ್ಗೆ ರಜೆ ಇರುವಾಗ ನಾನು ಕಾಲೇಜಲ್ಲಿ ವರ್ಕ್ ಮಾಡ್ತಾ ಇದ್ದೇನೆ. ಸೊ ರಜೆ ಇರುವಾಗ ನಾನು ಅವರ ಜೊತೆ ಬರ್ತಾ ಇದ್ದೆ. ಬಂದು ಅವರು ರೌಂಡ್ಸ್ ತೆಗೆಯುವಾಗ ನಾನು ವಿಡಿಯೋಸ್ ಮಾಡಿ ಅವರಿಗೆ ಕರೆಕ್ಷನ್ ಇದ್ರೆ ಮತ್ತೆ ವಿಡಿಯೋಸ್ ನೋಡಿ ಕರೆಕ್ಟ್ ಮಾಡ್ಬೋದಲ್ಲ, ಟರ್ನ್ ತೆಗೆಯೋದು ಅದೆಲ್ಲ. ಸೊ ಫಿನ್ಸ್ ಕಾಲು ಮೂವ್ ಮಾಡೋದು ಅದೆಲ್ಲ ಮೂವ್ಮೆಂಟ್ ಸರಿ ಇದೆಯಾ ಇಲ್ವಾ ಅಂತ ಹೇಳಿ ನಾನು ವಿಡಿಯೋಸ್ ಮಾಡಿ ಕೊಡ್ತಾ ಇದ್ದೆ. ಅದನ್ನ ನೋಡಿ ಅವ್ರು ಮತ್ತೆ ಕರೆಕ್ಷನ್ ಮಾಡ್ಕೊಳ್ತಾ ಇದ್ರು.
ಹೇಗೆ ಎಷ್ಟು ಸಮಯದಿಂದ ಇದು ಟ್ರೈನಿಂಗ್ ಮಾಡ್ತಾ ಇದ್ದಾರೆ?
ಪ್ರಾಕ್ಟೀಸ್ 2 ಮಂತ್ಸ್ ಇಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ವಿತ್ ಫ್ಲೂಟ್. ರೆಗ್ಯುಲರ್ ಸ್ವಿಮ್ಮಿಂಗ್ ಅವರು ದಿನಾಲು ಮಾಡ್ತಾರೆ, like every day from many years, from 3 years he's doing ಮಾಡ್ತಾ ಇದ್ದಾರೆ. ಡೈಲಿ ಸ್ವಿಮ್ಮಿಂಗ್ ಮಾಡ್ತಾರೆ. ಸ್ವಿಮ್ಮಿಂಗ್ ಆದ ತಕ್ಷಣ, ಸ್ವಿಮ್ಮಿಂಗ್ ಆದ ನಂತರವೇ ಅವರ ಬಾಕಿ ಡೈಲಿ ರೂಟೀನ್ ಸ್ಟಾರ್ಟ್ ಆಗೋದು.
ಈಗ ಹೇಗೆ ಅನಿಸ್ತದೆ ನಿಮ್ಗೆ ವರ್ಲ್ಡ್ ರೆಕಾರ್ಡ್ ಆದ್ಮೇಲೆ?
ಅದೇ ವರ್ಲ್ಡ್ ರೆಕಾರ್ಡ್ ಆದ ನಂತರ ತುಂಬಾ ಖುಷಿ ಆಗ್ತಾ ಇದೆ. ತುಂಬಾ ಪ್ರೌಡ್ ಫೀಲ್ ಆಗ್ತಾ ಇದೆ ಅವರ ಮೇಲೆ. ಅವರು ಮುಂಚೆಯಿಂದ ಕೂಡ ಯಾವುದು ಚಾಲೆಂಜಸ್ ಅಂದ್ರೆ ತುಂಬಾ ಸ್ಟ್ರಾಂಗ್ಲಿ ಫೇಸ್ ಮಾಡ್ತಾರೆ. ಯಾವುದು ಆಗುದಿಲ್ಲ ಅಂತ ಹೇಳಿ ಇಲ್ಲ ಅವರಿಗೆ. ಮತ್ತೆ ಅವ್ರು ಯಾವ್ದನ್ನಾದ್ರೂ ಒಂದು ಡಿಸೈಡ್ ಮಾಡಿದ್ರೆ ಅದನ್ನು ಮುಗಿಸುವ ತನಕ, ಕಂಪ್ಲೀಟ್ ಮಾಡುವ ತನಕ ಅವರು ಅದನ್ನು ಬಿಡುದಿಲ್ಲ. He completely works on it and ಹಾಗೆ.
ನಿಮ್ಮ ಹೆಸರು?
ನನ್ನ ಹೆಸರು ಅನುಷಾ ಜೈನ್ ಡಿಸೋಜ.
ಆಕ್ಚುಲಿ ಸ್ವಿಮ್ಮಿಂಗ್ ಅಲ್ಲಿ ಅವ್ರದ್ದು ಫೇವರೇಟ್ ಸ್ಟ್ರೋಕ್ಸ್ ಇದೆಯಲ್ಲ, ಬ್ಯಾಕ್ ಸ್ಟ್ರೋಕ್?
ಯಾವ್ದು ಸರ್?
ಫೇವರೇಟ್.
ಫೇವರೆಟ್? ಹಾ, ಬ್ಯಾಕ್ ಇದು ಫ್ರೀ ಸ್ಟೈಲ್ ಕೂಡ ಮತ್ತೆ ಎಲ್ಲ ಮಾಡ್ತಾರೆ, ಯಾವ ಟೈಪ್ ಕೂಡ ಮಾಡ್ತಾರೆ.
ಎಲ್ಲ ಎಲ್ಲ ಇದು ಆಯ್ದುಕೊಂಡಿದೆ ಫ್ಲೂಟಿಗೋಸ್ಕರ.
ಹಾ ಹೌದು, ಫ್ಲೂಟಿಗೋಸ್ಕರ, ಅಂದ್ರೆ ಅದನ್ನು ಮೇಲೆ ಹಿಡಿದು ಮಾಡ್ಲಿಕ್ಕೆ ಸುಲಭ ಆಗ್ತದೆ ಅಂತ ಹೇಳಿ.
Ready? This is Dr. Manish Vishnoi, Asia Head, Golden Book of World Records. Golden Book of World Records is a US-based company which recognizes the world records across the world. Today, Mr. Ruben Machado has created a world record. He has performed two activities simultaneously. He has performed back float swimming while playing the flute. So he has performed it for 800 meters. As per the measurement of the under the norms of Golden Book of World Records, the exact whatever distance he has covered, which will be exactly more than 700 meters, that would be done. So at present we have given the provisional certificate. Very soon after exact counting the video and all, the final certificate would be issued. I'll say one thing that under the guidance of Father Praveen Martis, Mr. Machado has done such a tremendous job. The swimming pool at the St. Aloysius University, which is of international norms, has definitely supported him to got this world record. So many congratulations to Mr. Machado.
This new records
Yeah, this is a very great thing that from St. Aloysius University itself, there are now it's two world records. Before few days, there was a record by Ramona. She has performed the dance for longest duration, and now Mr. Ruben has created another world record. So it's really, I can say one thing, that people from Mangalore are very talented and they need father like Father Praveen Martis so that they can move ahead and they can get the recognition across the world.